ರಿಕ್ವೈರ್ಮೆಂಟ್ ಇದೆ ನಮಗೆ. ಆದ್ದರಿಂದ ನಾನು ಹೇಳಿದಾಗೆ ಶನಿವಾರ ಅಷ್ಟೊತ್ತಿಗೆ ನಮಗೆ ಪೂರ್ತಿಯಾದಂಥ ಒಂದು ಸಪ್ಲೈ ಸರಬರಾಜು ಆಗ್ತದೆ. RT-PCR ಮತ್ತು ಮುಖ್ಯವಾಗಿ ಈ VTM ಅಂತ ಬರ್ತದೆ, ಆ ಒಂದು ಟ್ಯೂಬ್ ಇರ್ತದೆ, ವಯಲ್ಲು, ಟೆಸ್ಟ್ ಮಾಡಿದ್ದನ್ನು ಒಂದು ಒಳಗೆ ಹಾಕೋಬೇಕಲ್ಲ, ಅದು ಬೇಕು ನಮಗೆ. ಅದು ಕಮ್ಮಿ ಇರೋದ್ರಿಂದ ಅದು ಶನಿವಾರ ಅಷ್ಟೊತ್ತಿಗೆ ಅದು ಎಲ್ಲ ಬರ್ತದೆ. ಸೊ ನಾವು ಅದರ ಮುಖಾಂತರ ಶನಿವಾರ ಅಷ್ಟೊತ್ತಿಗೆ ಎಲ್ಲ ರೀತಿಯ ಒಂದು ಕನಿಷ್ಠ 5,000 ಮುಟ್ಟಬೇಕು ಅಂತ ನಮ್ಮ ಉದ್ದೇಶ ಇದೆ.
ಔಷಧಿಗಳಿಗೆ ಕೊರತೆ ಏನಿಲ್ಲ ಸರ್?
ಔಷಧಿಗೆ ಎಲ್ಲ
PPE kit, mask,
PPE kits, mask ಅದೆಲ್ಲ ಕೂಡ ನಮಗೆ ಅದೊಂದು ಇದನ್ನು ಮಾಡ್ತಾ ಇದ್ದೀವಿ. ಈಗ ಇರುವಂಥದ್ದು ಸ್ಟಾಕ್ಗಳು ಇದೆ, ಅದು ಇನ್ನೂ ನಮ್ಗೆ ಒಂದು ತಿಂಗಳಿಗೆ ಮತ್ತು ಅದರ ನಂತರ 3 ತಿಂಗಳಿಗೆ ಈ ಥರ ಒಂದು ಎರಡು ಪ್ಲ್ಯಾನ್ ಮಾಡ್ಕೊಳ್ತೀವಿ. ಒಂದು ತಿಂಗಳಿಗೆ ಎಷ್ಟು ಬೇಕಾಗ್ತದೆ, 3 ತಿಂಗಳಿಗೆ ಎಷ್ಟು ಬೇಕಾಗ್ತದೆ ಅಂತ ಅದೆಲ್ಲ ಕೂಡ ನಾಳೆ CM ಅವ್ರ ಜೊತೆನೂ ಕೂಡ ಡಿಸ್ಕಸ್ ಮಾಡಿ ಅದನ್ನು ನಾವು ತೀರ್ಮಾನ ಮಾಡ್ಕೊಳ್ತೀವಿ.
ಸರ್, RT-PCR ಟೆಸ್ಟ್ಗೆ ಏನಾದ್ರು ದರ ನಿಗದಿ ಮಾಡ್ತಾರೆ? ಎಕ್ಸಾಂಪಲ್ ಪ್ರೈವೇಟ್ ಹಾಸ್ಪಿಟ್ಲ್ಗಳಿದ್ದು ರೇಟ್?
ನಮ್ಮಲ್ಲೆಲ್ಲ RT-PCR ಎಲ್ಲ ಫ್ರೀನೇ ತಾನೆ, ಅದಕ್ಕೆ ದರ
ಅಲ್ಲ ಸರ್, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಸರ್,
ನಾವು ಫ್ರೀಲಿ ಮಾಡ್ತಾ ಇದ್ದೀವಿ.
ನಮ್ಮಲ್ಲಿ ಫ್ರೀ ಇರ್ತದೆ.
Private hospital sir.
Private ಆಸ್ಪತ್ರೆಯಲ್ಲಿ ಕೂಡ ಅವರು
Presently we have not fix, but ಹಳೇದು
ಹಳೆ ಹಿಂದಿನ ಮಾರ್ಗಸೂಚಿ ಇರ್ಬೋದು.
ಮಾರ್ಗಸೂಚಿ ಇರುತ್ತೆ.
ಅಲ್ಲ, ಯಾಕಂದ್ರೆ ಕೆಲವರು ರೆಗ್ಯುಲರ್ ಆಗಿ, ಕೆಲವರು ಅಲ್ಲ,
ಪ್ರೈವೇಟ್ ಅವ್ರದ್ದು
ಓಲ್ಡ್ ರೇಟ್ ಸರ್, ನಾವು
ಸಣ್ಣ ಪುಟ್ಟ ಸಮಸ್ಯೆಯಿಂದ ಹಾಸ್ಪಿಟಲ್ ಅಡ್ಮಿಟ್ ಆಗೋರ್ಗು ಅದನ್ನ ಟೆಸ್ಟ್ ಮಾಡ್ತಾರೆ, covid ಟೆಸ್ಟ್ ಮಾಡ್ತಾರೆ. ಹಂಗಾಗಿ ಅವ್ರಿಗೂ ನೀವು ರೇಟ್ ಫಿಕ್ಸ್ ಮಾಡಿದ್ರೆ ಬೆಟರ್ ಅಂತಲ್ಲ ಸರ್? ಈಗ ಅಲ್ಲೂ ಟ್ರೀಟ್ಮೆಂಟ್ ಹೋಗ್ತಾರೆ, ಹಂಗಾಗಿ ಫಿಕ್ಸ್
ನಾಳೆ ಡಿಸ್ಕಸ್
ನಾಳೆ ಅದೇಗೋ ಟೆಕ್ನಿಕಲ್ ಕಮಿಟಿ ಎಲ್ಲ ಸೇರ್ತಾರೆ.
ಮಾಡೋದ್ರಿಂದ ಬೆಟರ್. ಹೌದು.
ಸೊ ಅದನ್ನೆಲ್ಲ ಪಾಯಿಂಟ್ಸ್ ನೋಡಿ ಚರ್ಚೆ ಮಾಡ್ತೀವಿ.
ನಾಳೆ ತಾಂತ್ರಿಕ ಸಲಹಾ ಸಮಿತಿ ಮೀಟಿಂಗ್ ಇರುತ್ತೆ ಸರ್.
ಇಲ್ಲ, ತಾಂತ್ರಿಕ ಅಲ್ಲ, CM sir.
CM
CM Saheb
but TAC ಅವ್ರದ್ದು.
sir ಅವ್ರ ಜೊತೆ.
ಅವರು ಬರ್ತಾರೆ, ತಾಂತ್ರಿಕ ಸಲಹಾ ಸಮಿತಿಯವರು, CM ಅವರು ಅವ್ರನ್ನೆಲ್ಲ ಜೊತೆ ಚರ್ಚೆ ಮಾಡೋಣ CM ಹೇಳಿದ್ದಾರೆ. ಸೊ ತಾಂತ್ರಿಕ ಸಲಹಾ ಸಮಿತಿ ಮತ್ತು ನಾವೆಲ್ಲ ಇರ್ತೀವಿ. ಸೊ ಅಲ್ಲಿ ಬೇರೆ ಬೇರೆ ಏನೇನಿದೆ ಈ ಈ ವಿಚಾರಗಳೆಲ್ಲ ಒಂದು ಫೈನಲೈಸ್ ಮಾಡ್ಕೊಳ್ತೀವಿ.
ಸರ್, ಈಗ ದೇಶದಲ್ಲಿ 9 ದಿನಕ್ಕೆ ಕೇಸಸ್ಗಳ ಸಂಖ್ಯೆ ಡಬಲ್ ಆಗ್ತಾ ಇದೆ. ಸೊ ಕರ್ನಾಟಕದಲ್ಲಿ ಏನಾದರೂ ಸಪರೇಟ್ ಆಗಿ ಅಧ್ಯಯನ ಮಾಡೋದು ಆ ರೀತಿ ಏನಾದರೂ ಮಾಡ್ತೀರಾ ಸರ್ ಏನಾದರೂ?
ಅದೇ ಈಗ ನಮ್ಮಲ್ಲಿ ಅಧ್ಯಯನ ಅಂತ ಹೇಳಿದ್ರೆ ನೋಡಿ, ಕೇಂದ್ರ ಸರ್ಕಾರ ಹತ್ರ ಎಲ್ಲ ಸಂಸ್ಥೆಗಳಿದೆ, ಅಧ್ಯಯನ ಮಾಡೋ ಸಂಸ್ಥೆಗಳು, ಮತ್ತು ನಮ್ಮಿಂದ ಏನೇನು ಮಾಹಿತಿಗಳು ನಾವು ಅವ್ರಿಗೆ ಕೊಡಬೇಕಾಗ್ತದೆ ಎಲ್ಲವನ್ನು ಕೂಡ ನೀಡ್ತೀವಿ. ನಮ್ಮಲ್ಲಿ ಜೀನೋಮ್ ಸೀಕ್ವೆನ್ಸಿಂಗ್ ಮಾಡೋದು ಮುಖ್ಯ, ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕು ನಾವು. ಅದು ನಮ್ಮ ಒಂದು ಮುಖ್ಯ ಗುರಿ ಆಗ್ತದೆ.